ಗುರು ನೀನೇನು ಹಾಡು ಆಡ್ಬೇಡ, ಆಮೇಲೆ ಬಾ ಜನ ಜಾಸ್ತಿ ಆಡ್ಬೇಕು ಈಗ ಅಂದ. ಆಯ್ತು ಆಡು ಗುರು ಅಂತ.
OoodroOoodro Idu Sarja Adda Sarja bandda Sarja Action Prince Sarja. ಹೊಡಿರಿ ನಗರಿ ಊದಿರಿ ತುತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ.
ಇನ್ನೊಂದು ಹಾಡು ಆಡ್ಬಿಡ್ತೀನಿ ಅಂತ. ನೆಕ್ಸ್ಟ್ ಸಂಡೇ ಇನ್ನೊಂದು ಹಾಡು ರಿಲೀಸ್ ಆಗತ್ತೆ, ಅದಕ್ಕೆ ವೇಟ್ ಮಾಡಿ.
ಇತ್ತೀಚೆಗೆ ನೀವೇ ಹೇಳ್ದಂಗೆ ಇತ್ತೀಚೆಗೆ ಒಂದು ತುಂಬಾನೇ ವೈರಲ್ ಆಗ್ತಾ ಇದೆ, OoodroOodroOodro Idu Sarja Adda.
ಆತ ಬಂದು ಒಂದೇ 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 ಒಂದು ಹಾಡು ಹಾಡ್ತೀನಿ ಅಂತ. ಗುರು ನೀನೇನು ಹಾಡು ಆಡ್ಬೇಡ, ಆಮೇಲೆ ಬಾ ಜನ ಜಾಸ್ತಿ ಅವ್ರೆ. ಇಲ್ಲ ಬಸ್ ಆಡ್ಬೇಕು, ಬೇಡ ಗುರು, ಆಮೇಲೆ ಲಾಸ್ಟ್ ಅಲ್ಲಿ ಆಡು ಗುರು, ಆಡ್ಬೇಕು ಈಗ ಅಂದ. ಆಯ್ತು ಆಡು ಗುರು ಅಂತ. ಸೊ ಹಾಡು ಆಡಿದ್ರು. ಒಂದ್ ನಿಮಿಷ ಆಯ್ತು, 2 ನಿಮಿಷ ಆಯ್ತು, 3 ನಿಮಿಷ ಆಯ್ತು. ನಾನೇನು ಡಿನೈ ಮಾಡಿಲ್ಲ. ಹಾಡಾದ್ಮೇಲೆ ಕೇಳಿಸ್ಕೊಳ್ಳಿ ಫನ್ನಿ ಥಿಂಗ್. ಆದ್ಮೇಲೆ ಹಾಡಿದ್ರು, ಎಲ್ಲ ಓಕೆ, ಎಲ್ಲ ಆಯ್ತು. ತಿರ್ಗಾ ಕೊನೆಯಲ್ಲಿ ಎಲ್ಲ ಹೋಗಿ ಒಂದ್ 3-4 ಅವರ್ಸ್ ಆದ್ಮೇಲೆ ಕೊನೆಯಲ್ಲಿ ಏನ್ ಬ್ರೋ ಏನು ಅಂದ ತಕ್ಷಣ ಇನ್ನೊಂದು ಹಾಡು ಆಡ್ಬಿಡ್ತೀನಿ ಅಂತ. ಬಿಡು, ಡೇ ಪ್ರತಿ ಸಂಡೇ ಒಂದೊಂದು ಹಾಡು, ಈ ಸಂಡೇ ಸಾಕ್ಬಿಟ್ಬಿಡು. ಪ್ರತಿ ಸಂಡೇ ನೆಕ್ಸ್ಟ್ ಸಂಡೇನೂ ಬಂದು ಇನ್ನೊಂದು ಹಾಡು ಆಡ್ತಾರಂತೆ.
ಸೊ ಮತ್ತೆ ಬಂದ್ರ?
ಅಲ್ಲ ಅಲ್ಲ ಕೇಳಿಸ್ಕೊಳ್ಳಿ, ನೆಕ್ಸ್ಟ್ ಸಂಡೇ ಇನ್ನೊಂದು ಹಾಡು ರಿಲೀಸ್ ಆಗತ್ತೆ, ಅದಕ್ಕೆ ವೇಟ್ ಮಾಡಿ. ಇಲ್ಲ, ಜೆನ್ಯೂನ್ ಆಗಿ ಟೈಮ್ ಕೊಡ್ತಾರೆ ಬಾಸ್.
ಸೂಪರ್ ಸೂಪರ್.
ಯಾರ ಮನೆ ಮುಂದೆ ಹೋಗಿ, ಅಲ್ಲ ಅಲ್ಲ, ಯಾರ ಮನೆ ಮುಂದೆ ಹೋಗಿ ಹಾಡು ಆಡ್ತಾ ಇದ್ರು ಹೇಳಿ?
ಅಲ್ಲ ಈಗ ಚಾನ್ಸೇ ಇಲ್ಲ. ಈ ಯಾಕೆ ಅಂದ್ರೆ ಈಗ ಬಂದ್ಬಿಟ್ಟು ನಿಮ್ಮ ಸಿನಿಮಾಗಳು ಸಾಂಗ್ ಹಾಡೋದು ಓಕೆ, ಕಲ್ತಿರ್ತಾರೆ, ನೋಡಿರ್ತಾರೆ, ಬಂದು ಹಾಡ್ತಾರೆ. ಕ್ರಿಯೇಟ್ ಮಾಡ್ಕೊಂಡು ಆ ಸ್ಪಾಟ್ ಅಲ್ಲಿ OoodroOodro Idu Sarja Adda ಅದು ಹೇಳೋದಿದೆಯಲ್ಲ, ಎಂತ ಸೀರಿಯಸ್ಲಿ ಒಳ್ಳೆ ಫ್ಯಾನ್ಸ್ಗಳನ್ನ ನೀವು ಸಂಪಾದನೆ ಮಾಡಿದ್ರ. ಸೂಪರ್. ನಿಮ್ಮ VIPಸ್ಗಳು ಮಾತ್ರ ಸೂಪರ್. ಎಂತೆಂತ ಹಾಡು ಅವ್ರದೆಲ್ಲ ಬಿಡಿ, ಹುಡುಗಿರು ಬಂದು ನಿಮ್ಮ ಡೈಲಾಗ್ಗಳು ಹೇಳ್ತಾರೆ, ಹುಡುಗಿರು ಹುಡುಗರು super, VIPs super. Next question ಬರ್ತಾ ಇಲ್ಲ ನಂಗೆ. ಎಸ್ ಸರ್, ನೆಕ್ಸ್ಟ್ ಇದಾದ್ಮೇಲೆ ಈಗ ನಮ್ಮ ಯಾರ್ಯಾರಿದ್ರು ಆ VIPಸ್ಗಳು ಬರ್ತಾ ಇದ್ರು. ಸೊ ಇದು ಗ್ಲೋಬಲ್. ಸೊ ಅದಾದ್ಮೇಲೆ ಬೇರೆ ಸ್ಟೇಟಿಂದ ಬೇರೆ ದೇಶದಿಂದ ಎಲ್ಲ ಬಂದು ಹುಡ್ಕೊಂಡು ಬಂದು ಹಾಡಾಡಿದ್ರೆ ಹೆಂಗಿರುತ್ತೆ ನಿಮ್ಗೆ ಅಂತ?
ನಾನು ಕೇಳ್ತೀನಿ,
ಬೇರೆ ಬೇರೆ ಭಾಷೆಯಲ್ಲಿ ಆಡ್ತಾರೆ ಅವಾಗ
ಆಗ ಅರ್ಥ ಆಗಲ್ಲ, ಬಟ್ ಕೇಳ್ತೀನಿ. ಟ್ಯೂನ್
ನಿಮ್ ರಿಯಾಕ್ಷನ್ ಹೆಂಗಿರುತ್ತೆ? ಆರಾಮಾಗಿ ನೀವು ಕಾಮ, ತುಂಬಾ ಕಾಮಾಗಿರ್ತೀರ ನಿಮ್ ನೋಡ್ತಿದ್ದಾಗ, ಅವ್ರನ್ನೇ ನೋಡ್ತಾ ಇರ್ತೀರಾ. ಸೊ ಬೇರೆ ಏನು ಒಂಚೂರು ಏನೋ ಒಂಥರ ಬೋರ್ ಆಗ್ತಾ ಇದೆ ಅಂತಾನು ಒಂದ್ಸಲ ಸುಮ್ಮನೆ ಕೂತ್ಕೊಂಡು ಅವ್ರು ನೋಡ್ತಾ ಇರ್ತೀರಾ. ಕಾನ್ಸಂಟ್ರೇಷನ್ ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ ನಿಮ್ದು. ಎಷ್ಟು ಚೆನ್ನಾಗಿ ಕೇಳಿಸ್ಕೊಳ್ತಾ ಇರ್ತೀರಾ ನೀವಲ್ಲ.
ಅಲ್ಲ, ಎಲ್ಲರಿಂದ ಏನಾದ್ರು ಕಲಿಯೋದು ಒಂದಿರುತ್ತೆ.
ಹ್ಮ್ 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 ಹ್ಮ್
ಅದು ಯಾರಿಂದ ಬೇಕಾದ್ರೂ ಆಗ್ಬೋದು. ಅವರಿಂದ ನಾನೇನ್ ಕಲಿತಾ ಇದ್ದೀನಿ ಅಂದ್ರೆ ಕಾನ್ಫಿಡೆನ್ಸ್.
ಹ್ಮ್ ಹ್ಮ್
ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಬಂದ್ ನಿಂತ್ಕೊಂಡು ಕಾನ್ಫಿಡೆಂಟ್ ಆಗಿ ಹೇಳ್ತಾರಲ್ಲ, ಆ ಕಾನ್ಫಿಡೆನ್ಸ್ ಎಷ್ಟು ಜನಕ್ಕಿದೆ?
ಕರೆಕ್ಟ್. ಹ್ಮ್ ಹ್ಮ್ ಎಸ್ ಎಸ್
ಇಷ್ಟು ಇವ್ರುಗಳನ್ನೆಲ್ಲ ರೇಗಿಸ್ತಾ ಇದ್ರಲ್ಲ, ಅವ್ರನ್ನ ರೇಗಿಸೋರ್ಗೆ ಇದೆಯಾ ಕಾನ್ಫಿಡೆನ್ಸ್? ಇಲ್ಲ, 100% ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಅಲ್ಲಿರೋದು, ಇವ್ರು ಇಲ್ಲಿರೋದು.
<laughs> ಎಸ್.